ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು Hukkeri ಪಟ್ಟಣದಲ್ಲಿ ಹಿರೇಮಠದ ದಸರಾ ಉತ್ಸವ ಸಂಭ್ರಮದಿಂದ ಜರುಗುತ್ತಿದೆ. ಶಟಸ್ಥಳ ಬ್ರಹ್ಮಿ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆಯುತ್ತಿರುವ ಈ ದಸರಾ ವೈಭವ ಪ್ರತಿ ವರ್ಷದಂತೆ ವಿಶೇಷವಾಗಿ ಆಚರಿಸಲಾಗುತ್ತಿದೆ. ಈ ದಸರಾ ಹಬ್ಬದಲ್ಲಿ ಜನರಿಗೆ ಉತ್ತಮ ಆರೋಗ್ಯ ಕಾಪಾಡುವ ಜಾಗೃತಿಯನ್ನು ಈ ದಸರಾ ಹಬ್ಬದಲ್ಲಿ ನೋಡುವುದು ವಿಶೇಷ. ಈ ಒಂಬತ್ತು ದಿನಗಳ ಕಾಲ ಲಕ್ಷಾಂತರ ಜನರಿಗೆ ಹೋಳಿಗೆ ಊಟ ನೀಡುತ್ತಿರುವ ಏಕೈಕ ಮಠ ಎಂದರೆ ಅದು ಹುಕ್ಕೇರಿಯ ಹಿರೇಮಠ. ಹಿರೇಮಠದ ಪ್ರಸಿದ್ಧಿ ಅಪಾರ ಭಕ್ತ ಸಮೂಹ ಹೊಂದಿದೆ. ಹಿರೇಮಠದ ದಸರಾ ಉತ್ಸವದಲ್ಲಿ ಜನರಿಗೆ ಹೋಳಿಗೆಯ ಸಿಹಿ ಬಾಯಿ ರುಚಿಸಿದೆ. ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಎಲ್ಲಿ ಲಟ್ಟಿಸಿ ಹೂರಣ ತುಂಬಿ ರುಚಿಕಟ್ಟಾದ ಹೋಳಿಗೆ ತಯಾರಿಸಿ ನಾವೆಲ್ಲರೂ ಹಿರೇಮಠದ ದಸರಾ ಉತ್ಸವದಲ್ಲಿ ಹೋಳಿಗೆ ತಯಾರ ಮಾಡೀವಿ, ಎಲ್ಲರಿಗೂ ಊಟ ಮಾಡಿಸ್ತೀವಿ. ಗುರುಶಾಂತೇಶ್ವರರ ಮೇಲಿನ ಭಕ್ತಿ, ಮಠದ ಮೇಲಿರುವ ಅಪಾರ ನಂಬಿಕೆ ಎನ್ನುತ್ತಾರೆ ಮಹಿಳೆ.
ಅಜ್ಜಾರದಿಂದ ದಿನಾ ಹೋಳ್ಗೆ ಮಾಡಕ್ಕೆ ಹತ್ತಿದೆವು. ಅಗದಿ ಐವತ್ತರ ತನಕ ಮಂದಿ ಐತಿ. ನಮ್ಮ ಹಿರಿಮಠದಿಂದ ಬಂದಂಥ ಜನರಿಗೆಲ್ಲ ಹೋಳ್ಗೆ ಮಾಡಿ ನೀಡಕ್ಕೆ ಹತ್ತಿದೆವು. ಎಷ್ಟು ಮಾಡ್ರಿ ಭೀ ನಮಗೆ ದನ ಅನ್ಸಾನಿಲ್ಲ, ಅಗದಿ ಖುಷಿ ಐತಿ. ಹಿರಿಮಠದ ಹೆಸರು ಎಲ್ಲಿ ಬೇಕಂತದಲ್ಲೇ ಅವ್ರ ಹೆಸರು ಉದ್ಧಾರ ಆಗ್ಬೇಕಂತ ಹೇಳಿ ನಾನು ನಮಸ್ಕಾರ ಮಾಡ್ತೀನಿ.
ತಾಮ್ರದ ಪಾತ್ರೆ ಹಂಡೆಗಳನ್ನಿಟ್ಟು ನೀರು ಕುಡಿದರೆ ಆಗುವ ಲಾಭಗಳನ್ನು ದಸರಾ ಉತ್ಸವದಲ್ಲಿ ತಾಮ್ರದ ಪಾತ್ರೆಗಳನ್ನು ಇಟ್ಟು ಜಾಗೃತಿ ಮೂಡಿಸಲಾಗುತ್ತಿದೆ. ಇದೇ ವೇಳೆ ಶ್ರೀಮಠದಿಂದ ಶ್ರೀಪಾದ್ ಕುಲಕರ್ಣಿ ಮುಖ್ಯಸ್ಥರು, ಸಾವಯವ ಕೃಷಿ ಸಂಸ್ಥೆ ವಿಶ್ವವಿದ್ಯಾಲಯ ಧಾರವಾಡ ಹಾಗೂ ಚಂದ್ರಶೇಖರ ಸಿಪಿ ವಿಜ್ಞಾನಿಗಳು ಧಾರವಾಡ ಹಾಗೂ ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆಯ ಅಧ್ಯಕ್ಷ ಮಹಾವೀರ್ ನಿಲಜಗಿ ಸೇರಿದಂತೆ ಗಣ್ಯರನ್ನು ಇದೇ ವೇಳೆ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಹಿರೇಮಠದ ವೈಶಿಷ್ಟ ದಸರಾ ಹಬ್ಬದ ನಿಮಿತ್ತ ಒಂಬತ್ತು ದಿನಗಳ ಕಾಲ ಗುಡ್ಡಾಪುರ ದಾನಮ್ಮ ದೇವಿಯ ಪ್ರವಚನ, ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗುತ್ತಿವೆ. ಮೈಸೂರು ಮಾದರಿಯಲ್ಲಿ ಪ್ರತಿ ವರ್ಷ ನಡೆಯುವ ಹುಕ್ಕೇರಿ ದಸರಾ ಉತ್ಸವ ಮೆರಗು ಮಠದ ಪ್ರಾಂಗಣ ಅಲಂಕೃತಗೊಂಡಿದೆ. ದಸರಾ ಉತ್ಸವ ಅರ್ಥಪೂರ್ಣ ದಸರಾ ಹಬ್ಬವನ್ನು ಹಿರೇಮಠದಿಂದ ಶುದ್ಧ ಆಹಾರ ಶುದ್ಧ ನೀರು ಎನ್ನುವ ವಿಚಾರದೊಂದಿಗೆ ಆಚರಣೆ ಮಾಡಲಾಗುತ್ತಿದೆ.
ಹಿರೇಮಠದ ಅದ್ದೂರಿ ದಸರಾ ಉತ್ಸವ ವೈಶಿಷ್ಟ್ಯ ಆತಿಥ್ಯ ಕಂಡು ಹಳೆಯ ಪರಂಪರೆ, ಗ್ರಾಮೀಣ ಬದುಕು, ಹಳ್ಳಿ ಸೊಗಡಿನ ಶುದ್ಧ ಆಹಾರ, ಶುದ್ಧ ನೀರು, ಹೋಳಿಗೆಯ ಸವಿದು ದೇಶೀಯ ಆಹಾರ ವೈವಿಧ್ಯತೆಗೆ ಮೂಕ ವಿಸ್ಮಿತರಾದ ಸಾವಯವ ಕೃಷಿ ವಿಜ್ಞಾನಿಗಳು. ರಾಮಗೌಡ ಪಾಟೀಲ್, Prajarajya Kannada News, Hukkeri ಹಿರೇಮಠ. ಈ ಹಿರೇಮಠದ ದಸರಾ ಹಬ್ಬದ ಹೋಳಿಗೆ ಊಟ ಮಾಡ್ತಾ ಇದ್ದೀರಿ, ತಮ್ಗೆ ಹೇಗೆ ಅನಿಸ್ತಾ ಇದೆ?
ನಮಗೆ ನಮ್ಮದು ಮೊದಲು ಏನು ಪ್ರಾಚೀನ ಪರಂಪರೆ ಇತ್ತು, ಮಠ ಮಾನ್ಯಗಳೇ ಅವೆಲ್ಲ ಯಾವ ಥರ ಒಂದು ರೈತರ ಜೊತೆಗೆ ಹಳ್ಳಿಗರ ಒಂದು ಗ್ರಾಮೀಣ ಜನರ ಜೊತೆ ಸಂಪರ್ಕ ಇತ್ತು, ಅದು ಮತ್ತೆ ನೋಡ್ತಾ ಇದ್ದೀವಿ. ಇದು ಹಿಂಗೆ ಮುಂದುವರಿಬೇಕು, ನಮ್ಮ ಸಂಸ್ಕೃತಿ ಭಾಳ ವರ್ಷದವರೆಗೆ ಹೀಗೆ ನಡೀತಾ ಇರಬೇಕು. ಈ ಥರ ಸಾಕಷ್ಟು ಸಾವಿರಾರು ಜನರಿಗೆ ಹೋಳಿಗೆಯನ್ನು ಬಡಿಸುವಂಥದ್ದು ಸಣ್ಣ ಕೆಲಸ ಏನಲ್ಲ. ನಮ್ಮ ಅಜ್ಜ ಅವರು ಒಳ್ಳೆಯ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಅದು ಅವಿಸ್ಮರಣೀಯ ಪ್ರಯತ್ನ ಅಂತ ನಾನು ಹೇಳ ಬಯಸ್ತೇನೆ.
ಈ ಸಾರಿ ಶುದ್ಧ ನೀರು, ಶುದ್ಧ ಆಹಾರ, ಶುದ್ಧ ವಿಚಾರಗಳ ಬಗ್ಗೆ ಶ್ರೀಗಳು ಒಂದು ಕ ಇದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಶುದ್ಧ ಆಹಾರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್?
ಇದು ಒಂದೇನಿದೆ, ನಮ್ಮ ಒಂದು ಆಚಾರ ವಿಚಾರಗಳು, ನಾವು ಏನು ಆಹಾರವನ್ನು ಸ್ವೀಕರಿಸ್ತೀವಿ ಅದ್ರ ಮೇಲೆ ನಮ್ಮ ಆಚಾರಗಳಿರ್ತದೆ ಅಥವಾ ನಮ್ಮ ವಿಚಾರಗಳು ಬರ್ತದೆ. ಹಾಗಾಗಿ ಶುದ್ಧವಾದಂಥ ಆಹಾರವನ್ನು ಬಳಸಿದ್ವಿ ಅಂತಂದರೆ ಶುದ್ಧವಾದ ವಿಚಾರ ಬರುತ್ತೆ, ನಮ್ಮ ಆರೋಗ್ಯನೂ ಶುಚಿಯಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಗೆ ಒಳ್ಳೊಳ್ಳೆ ವಿಚಾರಗಳು ಬರ್ತವೆ. ಇದರಿಂದ ಇದು ಭಾಳ ಉತ್ತಮವಾದಂಥದ್ದು. ಇದು ಇನ್ನೂ ಮುಂದುವರಿಲಿ ಅಂತೇಳಿ ನಾನು ಆಶಿಸ್ತೇನೆ.
Okay sir.